ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ಕು ಹೊಟ್ಟೆ ಆರೋಗ್ಯದ ಮಹತ್ವ. ಹೊಟ್ಟೆಯ ಅಂದರೆ ಗಟ್ ಆರೋಗ್ಯವು ದೇಹ ಮತ್ತು ಮನಸ್ಸಿನ ಒಟ್ಟಾರೆ ಆರೋಗ್ಯಕ್ಕೆ ನೇರವಾಗಿ ಸಂಬಂಧಿಸಿದೆ. ಅಸ್ವಸ್ಥ ಆಹಾರ ಪದ್ಧತಿ ಹಾಗೂ ಅಸಮಂಜಸ ಜೀವನ ಶೈಲಿ, ವಿಶೇಷವಾಗಿ ಹೆಚ್ಚು ಎಣ್ಣೆಯುಳ್ಳ, ಪ್ರಕ್ರಿಯೆ ಮಾಡಿದ ಹಾಗೂ ರಿಫೈನ್ ಮಾಡಿದ ಆಹಾರಗಳನ್ನು ಹೆಚ್ಚಾಗಿ ಸೇವಿಸುವುದು ಸ್ಥೂಲತೆ, ಮಧುಮೇಹ, ಹೃದಯ ರೋಗ ಮತ್ತು ಹೊಟ್ಟೆ ಸಂಬಂಧಿತ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಹೊಟ್ಟೆ ಆರೋಗ್ಯ ಕೆಟ್ಟಿರುವ ಸೂಚನೆಗಳು ಏನೇನು ಅಂದರೆ, ಹೃದಯಜ್ವಾಲೆ ಅಂದರೆ ಹಾರ್ಟ್ ಬರ್ನ್, ಗ್ಯಾಸ್ಟ್ರಿಕ್ ತೊಂದರೆ, ಎಲ್ಲರಿಗೂ ಗೊತ್ತು ಗ್ಯಾಸ್ಟ್ರಿಕ್ ತೊಂದರೆ, ವಾಯು, ಹೊಟ್ಟೆ ಊತ, ಊದ್ದಂಗಾಗಿದೆ ಹೊಟ್ಟೆ, ಬ್ಲೋಟಿಂಗ್, ಮಲಬದ್ಧತೆ ಅಥವಾ ಅತಿಸಾರ, ಟಾಯ್ಲೆಟ್ಗೆ ಹೋಗೋದಕ್ಕೆ ಆಗದೆ ಇರೋದು, ಹೆಚ್ಚು ದಣಿವು, ಸುಸ್ತಾಗೋದು, ಚರ್ಮದ ಮೇಲೆ ಚುರುಕು, ಚುಕ್ಕೆಗಳು. ಹೊಟ್ಟೆ ಆರೋಗ್ಯ ಕಾಪಾಡುವ ವಿಧಾನಗಳು ಏನೇನು? ದಿನವನ್ನು ಬಿಸಿ ನೀರಿನಿಂದ ಆರಂಭಿಸಿ. ಬೆಳಗ್ಗೆ ಎದ್ದ ಕೂಡಲೇ ಒಂದು ಗ್ಲಾಸ್ ಬಿಸಿ ನೀರು ಕುಡಿಬೇಕು. ಜೀರ್ಣಕ್ರಿಯೆಗೆ ಇದು ಸಹಾಯಕ. ಇದರಲ್ಲಿ ನಿಂಬೆ ರಸ ಸೇವಿಸಿದ್ರೆ ಲಿವರ್ ಡಿಟಾಕ್ಸ್ ಆಗಿ ವಿಟಮಿನ್ ಸಿ ಬೇರೆ ಸಿಗುತ್ತೆ. ಎರಡನೇದು ನಾರು. ನಾರು ಉಳ್ಳ ಆಹಾರ ಅಂದರೆ ಫೈಬರಸ್ ಊಟ, ಫುಡ್ಡು, ಇದನ್ನು ಸೇವಿಸಬೇಕು. ಜೀರ್ಣಕ್ರಿಯೆಗೆ ಇದು ಸುಗಮವಾಗುತ್ತೆ. ಒಳ ಹೊಟ್ಟೆಯ ಒಳ್ಳೆಯ ಬ್ಯಾಕ್ಟೀರಿಯಾಗಳಿಗೆ ಪೋಷಣೆ ಆಗಲು ದಿನನಿತ್ಯ ನಾರು ಆಹಾರ, ಫೈಬರ್ ಪ್ರಾಡಕ್ಟ್ ಅಂತಾರಲ್ಲ, ಫೈಬರ್ ಫುಡ್ ಅಂತ ಅದು ತೊಗೊಬೇಕು. ಇದು ವೆರಿ ವೆರಿ ಇಂಪಾರ್ಟೆಂಟು. ಇದಕ್ಕಾಗಿ ಹಸಿರು ತರಕಾರಿಗಳು, ಹಣ್ಣುಗಳು, ಸಂಪೂರ್ಣ ಧಾನ್ಯಗಳು, ಬೇಳೆಕಾಳುಗಳು, ಬೀಜಗಳನ್ನು ಸೇವಿಸಬೇಕು. ಪ್ರೋಬಯೋಟಿಕ್ ಆಹಾರ ಆಮ್ಲಜನಕಗಳನ್ನ ಸಮತೋಲನ ಕಾಪಾಡಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಪ್ರೋಬಯೋಟಿಕ್ ಆಹಾರ ಮುಖ್ಯ. ಉದಾಹರಣೆ ಮೊಸರು, ಮಜ್ಜಿಗೆ, ಇಡ್ಲಿ, ದೋಸೆ ಮುಂತಾದ ಫರ್ಮೆಂಟೆಡ್ ಆಹಾರಗಳು. ಶಾರೀರಿಕ ಚಟುವಟಿಕೆ, ಪ್ರತಿದಿನ ಕನಿಷ್ಠ 30 ನಿಮಿಷ ನಡೆದಾಡುವುದು ಅಥವಾ ಯೋಗ ಮಾಡುವುದು ಹೊಟ್ಟೆಯ ಚಲನೆಯನ್ನು ಸುಧಾರಿಸುತ್ತದೆ. ವಿಶೇಷವಾಗಿ ಕೆಲವು ಯೋಗಾಸನಗಳು ಹೇಳ್ತಾ ಇದ್ದಾರೆ. ಪವನ ಮುಖಾಸನ, ಭುಜಂಗಾಸನ, ತ್ರಿಕೋನಾಸನಗಳನ್ನು ಜೀರ್ಣಕ್ರಿಯೆಗೆ ಸಹಾಯಕ ಮಾಡುತ್ತೆ ಅಂತ ಹೇಳ್ತಾರೆ. ಒತ್ತಡ ನಿಯಂತ್ರಣ ಅಂದರೆ ಸ್ಟ್ರೆಸ್ ಕಂಟ್ರೋಲ್. ಮಾನಸಿಕ ಒತ್ತಡ ಅಂದರೆ ಸ್ಟ್ರೆಸ್ಸು, ಮೈಂಡಲ್ಲಿ ಸ್ಟ್ರೆಸ್ ಇಟ್ಕೊಳೋದು ಹೊಟ್ಟೆ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಆಸಿಡ್ ಸಮಸ್ಯೆ ಬರುತ್ತೆ, IBS ಅಂತ ಬರುತ್ತೆ, ಧ್ಯಾನ ಮಾಡಬೇಕು, ಉಸಿರಾಟನ ಅಭ್ಯಾಸ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು, ಯೋಗ ಮಾಡಬೇಕು, ರೆಸ್ಟ್ ತೊಗೊಬೇಕು, ಒತ್ತಡ ನಿಯಂತ್ರಣ, ಪ್ರೆಷರ್ ಕಂಟ್ರೋಲ್ ಮಾಡ್ಕೊಬೇಕು, ಸಮರ್ಪಕವಾದ ನಿದ್ರೆ ಮಾಡಬೇಕು. ಪ್ರತಿದಿನ 7ರಿಂದ 8 ಗಂಟೆ ಕಾಲ ಗುಣಮಟ್ಟದ ನಿದ್ರೆ ಅಗತ್ಯ. ಮಲಗುವ ಮುನ್ನ ಮೊಬೈಲು ಮತ್ತು TV ತಪ್ಪಿಸಿ ಶಾಂತ ವಾತಾವರಣ ಸೃಷ್ಟಿಸ್ಕೊಳ್ಬೇಕು. ಇದೆಲ್ಲ ನಾನು ನಿಮಗೆ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳಿದ್ದೀನಿ. ಇದನ್ನು ಬರೀ ಸಲಹೆ ಮಾತ್ರ, ವೈದ್ಯಕೀಯ ಪರಿಹಾರವಲ್ಲ. ನೀವು ಏನು ಮೆಡಿಸನ್ ತೊಗೊತಿದ್ದೀರ ಅದನ್ನು ತೊಗೊಬೇಕು. ಏನೇನು ಬೇರೆ ಕಾಯಿಲೆಗಳು ಇರುತ್ತೆ ಅದನ್ನು ಡಾಕ್ಟರ್ ಹತ್ರ ನೀವು ವಿಚಾರಿಸ್ಬೇಕು. ಇದೆಲ್ಲ ಜನರಲ್ ನಾಲೆಜ್ ಮೇಲೆ ಹೇಳಿರೋದು. ಇದನ್ನು ನೀವು ಫಾಲೋ ಮಾಡ್ಬೋದು, ನಿಮ್ಮ ಡಾಕ್ಟರ್ ಹತ್ರ ಡಿಸ್ಕಸ್ ಮಾಡ್ಬೋದು. ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಮಸ್ಕಾರ.